Hello everyone, welcome to our channel. ಇವತ್ತಿನ ದಿವಸ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂದರೆ KEA ಅವರು ಹೊರಡಿಸುವಂತಹ ಮುಂದಿನ ನೋಟಿಫಿಕೇಷನ್ ಯಾವ್ಯಾವ್ದಿದೆ, ಸರ್ಕಾರಿ ಹುದ್ದೆಗಳು ಯಾವ್ದ್ಯಾವ್ದಿದೆ ಅಂತ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಪ್ರಕಟಣೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಈ ಕೆಳಕಂಡ ಇಲಾಖೆಗಳ, ನಿಗಮ, ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿದೆ. ವಿವರವಾದ ಅಧಿಸೂಚನೆಯನ್ನು ನಂತರ ಹೊರಡಿಸಲಾಗುವುದೆಂದು ತಿಳಿಸಲಾಗಿತ್ತು. ಸೊ ಕ್ರಮ ಸಂಖ್ಯೆ, ಇಲಾಖೆ, ಸಂಸ್ಥೆ, ಹುದ್ದೆ, ಒಟ್ಟು ಹುದ್ದೆಗಳು. ಒಟ್ಟು ಕ್ರಮ ಸಂಖ್ಯೆ ಐದಿದ್ದಾವೆ. ಮೊದಲನೇದಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯಗಳಲ್ಲಿ 44 ಪೋಸ್ಟ್ಗಳಿದ್ದಾವೆ. ಅದು ಆರು ಭಾಗಗಳಾಗಿದೆ. ಸೊ ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ, ಕಿರಿಯ ಸಹಾಯಕ ಈ ಹುದ್ದೆಗಳನ್ನ ಬಿಟ್ಟಿದ್ದಾರೆ. ಎರಡನೇದಾಗಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಇದರಲ್ಲಿ ವಿವಿಧ ವೃಂದದ ಹುದ್ದೆಗಳು. ಇದರಲ್ಲಂತೂ 750 ಹುದ್ದೆಗಳು ಖಾಲಿ ಇದ್ದಾವೆ. ನಂತರ Karnataka Soaps and Detergent Limited, ಇದರಲ್ಲಿ ವಿವಿಧ ವೃಂದದ ಹುದ್ದೆಗಳಿದ್ದಾವೆ, 38 ಹುದ್ದೆ ಇದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಇದರಲ್ಲಿ ಸಹಾಯಕ ಲೆಕ್ಕಿಗ, ನಿರ್ವಾಹಕ ಈ ಎರಡೂ ಸೇರಿಸಿ 1752 ಹುದ್ದೆಗಳಿದ್ದಾವೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಇದರಲ್ಲಿ ಎರಡು ಭಾಗಗಳು, ಪ್ರಥಮ ದರ್ಜೆ ಸಹಾಯಕ ಹಾಗೂ ದ್ವಿತೀಯ ದರ್ಜೆ ಸಹಾಯಕ, ಒಟ್ಟಾರೆಯಾಗಿ 25 ಹುದ್ದೆಗಳಿದ್ದಾವೆ. ಈ ಕೆಳಕಂಡ ಕಾರಣಗಳಿಂದ ವಿವರವಾದ ಅಧಿಸೂಚನೆ ಹೊರಡಿಸಲು ಸಾಧ್ಯವಾಗಿರುವುದಿಲ್ಲ. ಯಾಕೆ ಇನ್ನೂ ಹೊರಡಿಸಿಲ್ಲ ಅಂದರೆ, ಇಲಾಖೆಗಳಲ್ಲಿನ ಕೆಲವು ಹುದ್ದೆಗಳ ಮೀಸಲಾತಿ ವರ್ಗೀಕರಣವನ್ನು ಪರಿಷ್ಕರಿಸಲು ಇಲಾಖೆಯು ಕೋರಿದ್ದರಿಂದ. ನಿಮ್ಗೆ ಗೊತ್ತಿರ್ಬೋದು, ಸ್ಪೋರ್ಟ್ಸ್ ಇದರಲ್ಲಿ 2% ಏನೋ ರಿಸರ್ವೇಷನ್ ಕೊಡಬೇಕು ಅಂತಿದೆ. ಸೊ ಅದನ್ನು ಸರಿ ಮಾಡೋದಕ್ಕೋಸ್ಕರ ಮೋಸ್ಟ್ಲಿ ಇದಕ್ಕೆ ಟೈಮ್ ತೊಗೊಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ವಿವರವಾದ ಅಧಿಸೂಚನೆಯಲ್ಲಿನ ನಿಬಂಧನೆಗಳಲ್ಲಿ ಕೆಲವು ಪರಿಷ್ಕರಣೆ ಮಾಡಲು ಇಲಾಖೆಯು ಕೋರಿದ್ದರಿಂದ, ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆಯುವ ಸಂಬಂಧ ಇಲಾಖೆಯು ತಡೆ ಹಿಡಿಯಲು ವಿನಂತಿಸಿದ್ದರಿಂದ. ಆರ್ಥಿಕ ಇಲಾಖೆಯವರು ಕೂಡ ಟೈಮ್ ತೊಗೊಂಡಿದ್ದಾರೆ, ಕೆಲವೊಂದು ಪರಿಷ್ಕರಣೆ ಮಾಡಬೇಕಾಗಿದೆ. ಸೊ ಅದರಿಂದ ನಿಮ್ಗೆ ತಿಳಿದಿರ್ಬೋದು, ಲಾಸ್ಟ್ ಇಯರ್ ತುಂಬ ಹುದ್ದೆಗಳ ನೋಟಿಫಿಕೇಷನ್ ಆಯಿತು. CTI ಆಗಿರ್ಬೋದು, ಹಾಗೆಯೇ 2023 670 post FDA, SDA ಹಾಗೂ ಲೇಬರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಅದು ಕೂಡ KEA ಅಂತ ನಡೆಸಿದ್ರು. CTI ಬಂದುಬಿಟ್ಟು KPSC ಅವರು ನಡೆಸಿದ್ರು. ನಂತರ 2020ನಲ್ಲಿ, 21ನಲ್ಲಿ ಆಗಬೇಕಾಗಿದ್ದಂತಹ PSI ಪೋಸ್ಟ್ಗಳು ಕೂಡ ಈ ವರ್ಷ ನಡೆದಿದೆ. ತುಂಬ ಪೋಸ್ಟ್ಗಳಿಗೆ ಎಕ್ಸಾಮಿನೇಷನ್ ನಡೆದಿದೆ. ತುಂಬ ಸ್ಕೋರ್ ತೆಗೆಯೋರು ಆಲ್ರೆಡಿ ರಿಕ್ರೂಟ್ ಆಗಿರ್ತಾರೆ. ನೋಡಿ, ಒಳ್ಳೆಯ ಆಪರ್ಚುನಿಟಿ. ನೆಕ್ಸ್ಟು ಇನ್ನೇನು ಅಲ್ಲಿ ಇಲ್ಲಿ ಬಾರ್ಡ್ರಲ್ಲಿ ನಿಂತಿರೋವಂಥವ್ರು ಪ್ರಯತ್ನ ಬಿಡಬೇಡಿ, ಆದಷ್ಟು ಟ್ರೈ ಮಾಡಿ. ನೆಕ್ಸ್ಟ್ ಪೋಸ್ಟ್ಗಳನ್ನ ಬಿಡ್ತಿದ್ದಾರೆ, ಪ್ರಯತ್ನ ಅನ್ನೋದನ್ನು ಬಿಡಬೇಡಿ. ಇವತ್ತಲ್ಲ ನಾಳೆ ನಮ್ಮದೇ ಟೈಮು ಅಂತ ಮುಂದೆ ನಡೀರಿ. ನೆಕ್ಸ್ಟ್ ಹುದ್ದೆ ಪ್ರಥಮ ದರ್ಜೆ ಸಹಾಯಕ 4 ನಾನ್ HK, 1 HKಯಲ್ಲಿದೆ. ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾನಿಲಯದಿಂದ ಪದವಿಯನ್ನು ಹೊಂದಿರಬೇಕು. ಅಂದರೆ ಕಾನೂನು ಇದರಲ್ಲಿ ಲಾ ಪೋಸ್ಟ್ ಇದು. ದ್ವಿತೀಯ ದರ್ಜೆ ಸಹಾಯಕರು ಕೂಡ PUC ಅಥವಾ ತತ್ಸಮಾನ ಇರಬೇಕು. 14 ನಾನ್ HK, 6 HK ಪೋಸ್ಟ್ಗಳಿದ್ದಾವೆ. ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳು 2021. ಸಾಮಾನ್ಯ ಜ್ಞಾನ ಮತ್ತು ಪ್ರಶ್ನೆ ಪತ್ರಿಕೆ 2ರಲ್ಲಿ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುತ್ತಂತೆ. Next Karnataka Soaps and Detergent Limited, ಅದರಲ್ಲಿರೋದನ್ನೇ ವಿವರಣೆಯಾಗಿ ಕೊಟ್ಟಿದ್ದಾರೆ. ಅಧಿಕಾರಿ ಮಾರುಕಟ್ಟೆ, ಇದರಲ್ಲಿ ನಾನ್ HKಲಿಲ್ಲ, HKಯಲ್ಲಿದೆ. ನೋಡಿ, HK ಅವ್ರಿಗೆ ಎಷ್ಟು ಲಾಭ ಅಂದರೆ ನೀವು ನಾನ್ HKಲೂ ಬರಿಬೋದು, HKಯಲ್ಲೂ ಬರಿಬೋದು. ಸೊ ಇಲ್ಲಿ ಬಂದುಬಿಟ್ಟು HK ಅವ್ರಿಗೆ 2 ಪೋಸ್ಟ್ ಇದೆ. Any degree, 5 years experience at the level of junior officer. 5 years experience ಇರಬೇಕು, ಇಲ್ಲಾಂದರೆ ಬರೆಯೋಕ್ಕಾಗಲ್ಲ. ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳ 2021ರ ಪ್ರಕಾರನೇ ಇದೆಲ್ಲ ಬರುತ್ತೆ, ಎಲ್ಲದಕ್ಕೂ ಹಾಗೆ ಇರುತ್ತೆ. ನೆಕ್ಸ್ಟು ಕಿರಿಯ ಅಧಿಕಾರಿ, ಅದಕ್ಕೆ ಬಂದುಬಿಟ್ಟು 1 ಪೋಸ್ಟ್ ಇರುತ್ತೆ. Any degree with PG diploma in marketing management or MBA in marketing management. Assistant operator 11 post non HK. So non HK ಇರೋರು ಅಪ್ಲೈ ಮಾಡ್ಕೋಬೇಡಿ, ಬರೀ HKಗೆ ಮಾತ್ರ ಇದೆ 11 post. SSLC with ITI certificate in operator trade. ಇನ್ನು ನೋಡಿಕೊಂಡು ನೀವು ಅಪ್ಲೈ ಮಾಡಬೇಕಾದ್ರೆ ಇನ್ನು ನೋಡ್ಕೋಬೇಕು. ನಾನ್ HK ಇರೋರು ನೀವು ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ HKಗೆ ಮಾತ್ರ ಇರೋ ಪೋಸ್ಟ್ಗೆ ನಾನ್ HK ಹಾಕೋದು, ನಾನ್ HK ಇರೋ ಪೋಸ್ಟ್ಗೆ HK ಹಾಕೋದು ವೇಸ್ಟ್ ಆಗುತ್ತೆ ಟೈಮು ಹಾಗೆ ದುಡ್ಡು. ಓಕೆನಾ? ಈಗ ನೋಡಿ, HKದಾಯಿತು, ಈಗ ನಾನ್ HK ಬರುತ್ತೆ. ಅಧಿಕಾರಿ ಲೆಕ್ಕಪತ್ರ ಮಾರುಕಟ್ಟೆಯಲ್ಲಿ 7 ನಾನ್ HK ಅವ್ರಿಗಿದೆ, HK ಅವ್ರಿಗಿಲ್ಲ, ನೆನಪಿರಲಿ. Any degree with MBA finance or any degree with inter ACA AICWA any and 5 years experience at the level of junior officer. ಇದಕ್ಕೆ ಎಕ್ಸ್ಪೀರಿಯನ್ಸ್ ಬೇಕು. ಕಿರಿಯ ಅಧಿಕಾರಿ QAD 2 post ಇದೆ. MSc chemistry. ಕಿರಿಯ ಅಧಿಕಾರಿ R&D MSc chemistry. ಕಿರಿಯ ಅಧಿಕಾರಿ ಉತ್ಪನ್ನ ಮತ್ತು ನಿರ್ವಹಣೆ BE or BTech ಇನ್ನು 2 ಪೋಸ್ಟ್ ಇದೆ. Chemical industrial or electrical or IP or MSc chemistry. ಕಿರಿಯ ಅಧಿಕಾರಿ any degree with PG in material management or business administration or MBA. ಮಾರಾಟ ಪ್ರತಿನಿಧಿ ನಾನ್ HKಗೆ ಇಲ್ಲ, ಇಲ್ಲಿ HKಗೆ ಮಾತ್ರ ಇದೆ. 4 ಪೋಸ್ಟ್ ಇದೆ. ಎನಿ ಡಿಗ್ರಿ ಮಾರಾಟ ಪ್ರತಿನಿಧಿ ಪೋಸ್ಟ್ಗೆ ಯಾವ್ದಾರ ಡಿಗ್ರಿ ಆಗಿರ್ಬೋದು. ಕಿರಿಯ ಮಾರಾಟ ಪ್ರತಿನಿಧಿ 3 ಪೋಸ್ಟು HKಗೆ PUC. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಹಾಯಕ ಆಡಳಿತಾಧಿಕಾರಿಯಾಗಿ 2 ಪೋಸ್ಟ್ ಇದೆ. ಪರ್ಸನಲ್ ಮ್ಯಾನೇಜ್ಮೆಂಟ್ ಅಥವಾ human relations, sorry.
MSW, MBAನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕಾಗಿರುತ್ತೆ. ಸಹಾಯಕ ಲೆಕ್ಕಾಧಿಕಾರಿ ಎರಡು ಪೋಸ್ಟ್ ಇದೆ. ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯವೊಂದರಲ್ಲಿ ವಾಣಿಜ್ಯ ವಿಷಯದಲ್ಲಿ ಪಡೆದ ಮಾಸ್ಟರ್ ಡಿಗ್ರಿ ಅಥವಾ BCom ಜೊತೆಗೆ ಫಿನಾನ್ಸ್ MBA ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರಬೇಕು. ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಪ್ಲಸ್ ಆಂತರಿಕ ನೇಮಕಾತಿಯಲ್ಲಿ 4+1, ಟೋಟಲಾಗಿ ಐದು. ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯವೊಂದರಲ್ಲಿ ಇಂಡಸ್ಟ್ರಿಯಲ್ ರಿಲೇಷನ್ಸ್ ಅಥವಾ ಪರ್ಸನಲ್ ಮ್ಯಾನೇಜ್ಮೆಂಟ್ ಅಥವಾ ಲೇಬರ್ ವೆಲ್ಫೇರ್ನ ಪರಿಣಿತಿಯೊಂದಿಗೆ MSW ಪಡೆದ ಸ್ನಾತಕೋತ್ತರ ಪದವಿ ಆಗಿರಬೇಕು. ಸಹಾಯಕ ಕಾನೂನು ಅಧಿಕಾರಿ ಪ್ಲಸ್ BRL plus ಆಂತರಿಕ ನೇಮಕಾತಿಯಲ್ಲಿ 4+1+1, ಟೋಟಲಾಗಿ ಆರು ಪೋಸ್ಟ್ಗಳಿದ್ದಾವೆ. ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯವೊಂದರಿಂದ ಕಾನೂನು ಪದವಿ ಪಡೆದಿರಬೇಕಾಗಿರುತ್ತೆ. ಸಹಾಯಕ ತಾಂತ್ರಿಕ ಶಿಲ್ಪಿ ಪ್ಲಸ್ ಆಂತರಿಕ ನೇಮಕಾತಿ 6+2+ = 8. ಸೊ ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾನಿಲಯವೊಂದರಿಂದ ಆಟೋಮೊಬೈಲ್ಸ್ ಅಥವಾ ಮೆಕ್ಯಾನಿಕ್ ಇಂಜಿನಿಯರಿಂಗ್ ಪದವಿ ಮತ್ತು ಭಾರಿ ಸಾಗಾಣಿಕೆ ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು. ಅಂದರೆ ಲೈಸೆನ್ಸ್ ಇರಬೇಕು, ಇಲ್ಲಾಂದ್ರೆ ನೇಮಕಾತಿ ರದ್ದಾಗುತ್ತಂತೆ. ನೆಕ್ಸ್ಟ್ ಸಹಾಯಕ ಸಂಚಾರ ವ್ಯವಸ್ಥಾಪಕ 8+2, ಟೋಟಲಾಗಿ 10 ಪೋಸ್ಟ್ ಇದ್ದಾವೆ. ಇದರಲ್ಲಿ ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯವೊಂದರಿಂದ ಟ್ರಾನ್ಸ್ಪೋರ್ಟೇಷನ್ ಅಥವಾ ಮಾರ್ಕೆಟಿಂಗ್ ಸ್ನಾತಕೋತ್ತರ MBA ಅಥವಾ ಪರ್ಸನಲ್ ಮ್ಯಾನೇಜ್ಮೆಂಟ್ ಮತ್ತು ಇಂಡಸ್ಟ್ರಿಯಲ್ ರಿಲೇಷನ್ಸ್ನಲ್ಲಿ ತಜ್ಞತೆಯೊಂದಿಗೆ MSW ಸ್ನಾತಕೋತ್ತರ ಪದವಿ ಅಥವಾ ಮೆಕ್ಯಾನಿಕ್ ಅಥವಾ ಆಟೋಮೊಬೈಲ್ ಇಂಜಿನಿಯರಿಂಗ್ನಲ್ಲಿ BE ಪದವಿ ಮತ್ತು ಭಾರೀ ಸಾಗಾಣಿಕೆ ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು ಅಥವಾ ಪರೀಕ್ಷಾರ್ಥ ಪದವಿ ಅದು ಅವಧಿ ಮುಗಿಯುವ ಒಳಗೆ ಪಡೆಯತಕ್ಕದ್ದು. ತಪ್ಪಿದ್ದಲ್ಲಿ ನೇಮಕಾತಿ ರದ್ದಾಗುವುದು. ಸಹಾಯಕ ಸಂಚಾರ ನಿರೀಕ್ಷಕ ದರ್ಜೆ 3 ಪ್ಲಸ್ ಹಿಂಬಾಕಿ 15 + 4, 19 ಪೋಸ್ಟ್ಗಳಿದ್ದಾವೆ. ಕಲಾ, ವಾಣಿಜ್ಯ, ವಿಜ್ಞಾನದಲ್ಲಿ PUC ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ 10+2 ICSE, CBSE ಅಥವಾ ತತ್ಸಮಾನ ವಿದ್ಯಾರ್ಥಿ, ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ 3 ವರ್ಷಗಳ ಡಿಪ್ಲೊಮಾ ಆಗಿರಬೇಕು. ಸಹಾಯಕ ಅಭಿಯಂತರರು 10 ಪೋಸ್ಟು. ಕೃಷಿ ಮಾರಾಟ ಇಲಾಖೆಯಿಂದ ಭಾರತದ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯ BE civil engineering ಅವರು ಹೊಂದಿರಬೇಕಾಗಿರುತ್ತೆ. ಕಿರಿಯ ಅಭಿಯಂತರರು.